ಇನ್ನೊಂದು ಜಾತಕ ಇವತ್ತು ಪ್ರಾಕ್ಟಿಕಲ್ ಆಗಿ ತುಲಾ ಲಗ್ನ. ಇದು ಡಿ ಒನ್ ಚಾರ್ಟ್. ಹ್ಞೂ ತುಲಾ ಲಗ್ನದಲ್ಲಿ ಯಾರಿದ್ದಾರೆ ಅಂತಂದರೆ ಶನಿ ಶನಿ ಇದ್ದಾರೆ. ಇವ್ರಿಗೆ ಮನೆ ಕೊಟ್ಟಿರೋದು ಶುಕ್ರ ಬಂದ್ಬಿಟ್ಟು ಒಂಬತ್ತನೇ ಮನೆಯಲ್ಲಿ ಇದ್ದಾರೆ, ವೀನಸ್. ಓಕೆನಾ? ಇವ್ರಿಗೆ ಈ ಲಗ್ನ ಈ ಲಗ್ನಕ್ಕೆ ನಾಲ್ಕನೇ ಮನೆ ಅಧಿಪತಿ, ಐದನೇ ಮನೆ ಅಧಿಪತಿ ಶನಿ ಆಗ್ತಾರೆ. ಪ್ರಾಪರ್ಟಿ ಪ್ಲಸ್ ಎಜುಕೇಷನ್ ಪ್ಲಸ್ ಪೂರ್ವ ಪುಣ್ಯ ಸ್ಥಾನ ಇವರು ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ಉಚ್ಚದಲ್ಲಿ ಇರ್ತಾರೆ. ಬಟ್ ಈ ಉಚ್ಚದಲ್ಲಿ ಇದ್ರೂ ಕೂಡ ಶನಿ ಬಂದ್ಬಿಟ್ಟು ಲಗ್ನದಲ್ಲಿ ಸ್ಥಾನಮಾನ ಇರೋದಿಲ್ಲ, ಅವ್ರಿಗೆ ಬಲ ಕಡಿಮೆ. ಇವಾಗ ಆದರೂ ಕೂಡ ಈ ಶನಿಗೆ ಲಗ್ನಾಧಿಪತಿ ಶನಿ ಲಗ್ನಾಧಿಪತಿ ಯಾರಾಗ್ತಾರೆ ಅಂತಂದರೆ ಶುಕ್ರ. ಶನಿಗೆ ಮನೆ ಕೊಟ್ಟಿರೋ ಶುಕ್ರ ಒಂಬತ್ತನೇ ಮನೆಗೆ ಹೋಗಿ ಸೇರ್ಕೊಂಡಿದ್ದಾರೆ. ಫಾರ್ಟ್ಯೂನ್ ಫಾರ್ಚುನರ್ ಈ ಮನೆ. ಓಕೆನಾ? ಈ ಹಿಂಗಿರೋದ್ರಿಂದ ಏನೋ ಒಂದು ಸ್ವಲ್ಪ ಸ್ವಲ್ಪ ಅವ್ರಿಗೆ ಲಕ್ ಇದ್ದೇ ಇರುತ್ತೆ. ಇವಾಗ ಫಾರ್ ಸಪೋಸ್ ಇದಿನ್ನೂ ಜಾಸ್ತಿ ಆಗಬೇಕು ಲಕ್ಕು. ಈಗ ಶನಿಗೆ ಮನೆ ಕೊಟ್ಟಿರೋರು ಒಂಬತ್ತರಲ್ಲಿ ಇದ್ದರೂ ಕೂಡ ಕಡಿಮೆನೆ. ಯಾಕೆಂತಂದರೆ ಇದು ಸ್ಥಾನಬಲ ಇಲ್ಲ. ಈ ಮನೆದು ಈ ಮನೆದು ಸಿಗ್ನಲಿಂಗ್ ಕೊಡೋಕ್ಕಾಗಲ್ಲ. ಏನೇ ಇಲ್ಲಿ ಕೂತ್ಕೊಂಡು ಉಚ್ಚದಲ್ಲಿದ್ದರೂ ಕೂಡ ಈ ಮನೆದು ಸ್ಟ್ರೆಂತು ಇದು ಲಗ್ನದಲ್ಲಿ ಇರೋದ್ರಿಂದ ಕಿತ್ಕೊಂಡು ಹೋಗ್ಬಿಡ್ತದೆ. ಒಂಬತ್ತರಲ್ಲಿ ಇರೋದ್ರಿಂದ ಓಕೆ ತಡೆಯುತ್ತೆ ಅಷ್ಟೆ. ಆದರೆ ಇವಾಗ ಇದಕ್ಕೆ ಈ ಜಾತಕದವ್ರಿಗೆ ಮೆರ್ಕುರಿ ಮಿಥುನದಲ್ಲಿ ಇದ್ದಾರೆ. ಅಂದರೆ ಈ ಶುಕ್ರ ಬಂದ್ಬಿಟ್ಟು ಒಂಬತ್ತನೇ ಮನೆ ಅಧಿಪತಿ ಜೊತೆ ಸೇರ್ಕೊಂಡಿದ್ದಾರೆ. ಆವಾಗ ಹೆಂಗಿರುತ್ತೆ ಅಂತಂದರೆ ಇಲ್ಲಿ ಸ್ಥಾನಬಲ ಇಲ್ಲ ಅಂತಂದ್ರೂ ಕೂಡ ಇವರು ತುಂಬ ಚೆನ್ನಾಗಿರುತ್ತೆ, ಪವರ್ಫುಲ್ ಆಗಿರುತ್ತೆ. ಇದು ಈ ಥರ. ಇನ್ನೊಂದು ಈ ಕಾಂಬಿನೇಷನ್ನ ಈ ಕಾಂಬಿನೇಷನ್ನ ತುಲಾ ಲಗ್ನಕ್ಕೆ ಗುರು ಬಂದ್ಬಿಟ್ಟು ಇಲ್ಲಿಂದ ನೋಡ್ತಾರೆ. ಗುರು ಬಂದ್ಬಿಟ್ಟು ಸ್ವಂತ ಮನೆ ಇಲ್ಲಿಂದ ನೋಡ್ತಾರೆ. ಯಾರನ್ನ? ಶುಕ್ರನ ನೋಡ್ತಾರೆ, ಮೆರ್ಕುರಿನ ನೋಡ್ತಾರೆ. ತುಲಾ ಲಗ್ನಕ್ಕೆ ಮೇಲ್ಫಿಕ್, ಫಂಕ್ಷನಲ್ ಮೇಲ್ಫಿಕ್ ಬಂದ್ಬಿಟ್ಟು ಗುರು ಆಗ್ತಾರೆ. ಹಿಂಗಿರೋದ್ರಿಂದ ಅವ್ರು ಏನಾಗ್ತಾರೆ ಅಂತಂದರೆ ಅವ್ರು ಏನೇ ಮಾ ಏನೇ ಕೆಲಸ ಮಾಡೋಕ್ಕೋದ್ರೂ ಅವ್ರ ಮನೆಯಲ್ಲಿ ವಂಶಧಾರನೇ ಬಂದ್ಬಿಟ್ಟು ದಾರಿ ಕೊಡೋದಿಲ್ಲ. ಯಾಕೆಂತಂದರೆ ಗುರು ಬಂದ್ಬಿಟ್ಟು ತುಲಾ ಲಗ್ನಕ್ಕೆ ಆಗದೆ ಇರೋರು. ಗುರು ಎಷ್ಟೇ ಒಳ್ಳೇದು ಮಾಡಿದ್ರು ಕೂಡ ಶುಕ್ರ ಬಂದ್ಬಿಟ್ಟು ತಗೊಳ್ಳೋಕ್ಕೆ ಆಗೋದಿಲ್ಲ, ಎಲ್ಲ ಆಪೋಸಿಟ್ ಇರುತ್ತೆ. ಓಕೆನಾ? ಇವಾಗ ಫಾರ್ ಸಪೋಸ್ ಇನ್ನೊಂದು ಸನ್ ಎಲ್ಲಿರ್ತಾರೆ? ಹಿಂಗ್ ಹಿಂಗಿದ್ರೆ ಹೆಂಗೆ ಅಂತಂದರೆ ಅಷ್ಟೇ, ಅವ್ರು ಏನು ಮಾಡಿದ್ರು ಅವ್ರ ಮನೆಯಲ್ಲೇ ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಬಿಡೋದಿಲ್ಲ ಈ ಜಾತಕದವ್ರಿಗೆ. ನೀವು ಅನ್ಕೋಬೋದು, ಸರ್ ಗುರು ರವಿ ಇವರಿಬ್ಬರು ಕಾಂಬಿನೇಷನ್ ಸೇರಿದ್ರೇ ಶಿವರಾಜ್ ಯೋಗ ಹಂಗೆಲ್ಲ ಹೇಳಿರ್ತಾರೆ ಹೇಳಿರ್ತಾರೆ. ಆದರೆ ನೀವೇನು ಸರ್ ಹಿಂಗೆ ಹೇಳ್ತಿದ್ದೀರಾ ಅಂತಂದರೆ, ಇಲ್ಲಿ ನೋಡಿ, ಇದು ಲಗ್ನ ನೋಡಬೇಕು, ಲಗ್ನಾಧಿಪತಿನ ನೋಡಬೇಕು. ಲಗ್ನ ಯಾವುದು? ತುಲಾ ಲಗ್ನ. ತುಲಾ ಲಗ್ನಕ್ಕೆ ಗುರು ಆಗದೇ ಇರೋರು, ಮತ್ತು ರವಿ ಅವರು ಕೂಡ ಫಂಕ್ಷನಲ್ ಮೆಲ್ಫಿಕ್, ಒಳ್ಳೇದು ಮಾಡೋರು ಅಲ್ಲ. ಇವರಿಬ್ಬರು ಸೇರಿಕೊಂಡು ಇವರು ಮೆರ್ಕುರಿಗೂ ಕೊಡೋದಿಲ್ಲ ದಾರಿ, ಶುಕ್ರಗೂ ಕೊಡೋದಿಲ್ಲ ದಾರಿ. ಅವಾಗ ಹೆಂಗಿರುತ್ತೆ, ಯಾರು ಕೊಡೋದಿಲ್ಲ, ಆ ವಂಶದಲ್ಲಿ ಯಾರು ಉತ್ಪಗ ಮಾಡ್ತಾರೋ ಅವ್ರು ಯಾರನ್ನ ಅವ್ರ ಮುಂದೆ ಹೋಗೋಕ್ಕೆ ಬಿಡೋದಿಲ್ಲ. ಓಕೆನಾ? ಫಾರ್ ಸಪೋಸ್ ಇವಾಗ ಇಲ್ಲಿಂದ ಎಸ್ಕೇಪ್ ಆಗಬೇಕು ಅಂತಂದರೆ ಸಿಂಹರಾಶಿನಲ್ಲಿ ಹುಟ್ಟಿರ್ಬೇಕು. ಎಲ್ಲಿ ನೋಡಿ, ಚಂದ್ರ ಇಲ್ಲಿದ್ದಾರೆ. ಯಾಕೆ ಅಂತಂದರೆ ಈ ಗುರು ಬಂದ್ಬಿಟ್ಟು, ಗುರು ರವಿ, ಈ ರವಿದು ಮನೆ ಕೊಟ್ಟಿರೋ ರವಿ ಬಂದ್ಬಿಟ್ಟು ರವಿದೇ ರಾಶಿ ಇದೆ ಅಂತಂದರೆ ಸಿಂಹ ರಾಶಿ, ಸಿಂಹ ರಾಶಿ ಅಧಿಪತಿ ಒಂಬತ್ತರಲ್ಲಿ ಇದೆ. ಆ ರಾಶಿ ಅಧಿಪತಿ ಲಗ್ನಾಧಿಪತಿ ಇದು ಎರಡು ಒಂದೇ ಮನೆಯಲ್ಲಿ ಇದ್ದರೆ ಅದೊಂಥರ ವಿಶೇಷ. ಮತ್ತೆ ಒಂಬತ್ತನೇ ಮನೆ ಅಧಿಪತಿ ಜೊತೆ ಇದ್ದಾರೆ, ಅದು ತುಂಬಾ ವಿಶೇಷ. ಇನ್ ಕೇಸ್ ಇವರು ಪುಬ್ಬ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ, ಪುಬ್ಬ ಪುಬ್ಬ ನಕ್ಷತ್ರ ಪುಬ್ಬ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಅಂತಂದ್ರೆ ಪುಬ್ಬ ನಕ್ಷತ್ರಕ್ಕೆ ಅಧಿಪತಿ ಯಾರು? ವೀನಸೆ. ಅಂದ್ರೆ ಲಗ್ನಾಧಿಪತಿ, ರಾಶಿ ಅಧಿಪತಿ, ಲಗ್ನಾಧಿಪತಿ, ನಕ್ಷತ್ರಾಧಿಪತಿ ಶುಕ್ರ ರಾಶಿ ಅಧಿಪತಿ ಜೊತೆ ಸೇರ್ಕೊಂಡು ಒಂಬತ್ತರಲ್ಲಿ ಇದ್ರೆ ಅದು ಒಂದು ವಿಶೇಷ. ಮತ್ತೆ ಮೆರ್ಕುರಿ ಒಂಬತ್ತನೇ ಮನೆ ಅಧಿಪತಿ ಓನರ್, ಅವರು ಇನ್ನೂ ಜಾಸ್ತಿಯಾಗ ಫೋಕಸ್ ಮಾಡಿಬಿಡ್ತಾರೆ. ಇವ್ರಿಗೆ ಈ ಥರ ಈ ಥರ ಮೈನಸ್ ಇದ್ರೂ ಕೂಡ ಹಿಂಗಿದ್ರೆ, ಅದಕ್ಕೆ ಈ ಥರ ಕಾಂಬಿನೇಷನಲ್ಲಿ ಒಂದು ತಿಂಗಳೆಲ್ಲ ಇರ್ತಾರೆ. ರವಿ ಇಲ್ಲೇ ಇರ್ತಾರೆ, ಶುಕ್ರನೂ ಇಲ್ಲೇ ಇರ್ತಾರೆ, ಗುರು ಇಲ್ಲಿ ದೃಷ್ಟಿಯಿಂದ ಇದೆ. ಹಂಗಾದ್ರೆ ಆ ತಿಂಗಳಲ್ಲಿ ತುಲಾ ಲಗ್ನದಲ್ಲಿ ಹುಟ್ಟೋ ಮಕ್ಕಳಿಗೆ ಮಾ ಸಿಂಹರಾಶಿ ಇರಬೇಕು. ಹಂಗಿದ್ರೆ ಆ ಜಾತಕವರು ಬಚಾವು, ಇಲ್ಲಾಂದರೆ ತೊಂದರೆ ಅಂತ ಹೇಳ್ಬಿಡ್ತಾರೆ. ಇನ್ ಕೇಸ್ ಇವರು ಸಿಂಹರಾಶಿ ಇಲ್ಲಪ್ಪ, ಸಿಂಹರಾಶಿ ಇಲ್ಲ, ಬೇರೆ ಯಾವುದೋ ಒಂದು ರಾಶಿ ಅಂತ ಅನ್ಕೊಳ್ಳಿ. ಹಂಗಾರೆ ಅವ್ರು ಹೆಂಗೆ ಮೇಲೆ ಬರಬೇಕು ಅಂತಂದರೆ ಅವ್ರ ಮನೆ ಬಿಟ್ಟು ಆಚೆ ಹೋಗಿ ಬರಬೇಕು. ಆ ಮನೆ ಬಿಟ್ಟು ಆಚೆ ಬರಬೇಕು, ನಂದಲ್ಲ ಅಂತ ಅಂದ್ಬಿಟ್ಟು ಬಿಟ್ ಬಿಡಬೇಕು. ಅವರಾಗೆ ಅವರು ಬದುಕೊಂಡು ಇರಬೇಕು. ಅವ್ರ ಮನೆ ಮನೆಗೆ ಬಂದು ಯಾರೂ ಬಂದ್ಬಿಟ್ಟು ಸಪೋರ್ಟ್ ಮಾಡಲ್ಲ. ಯಾಕೆಂತಂದರೆ ಈ ಥರ ಗುರು ಬಂದ್ಬಿಟ್ಟು ಡೈರೆಕ್ಟಾಗಿ, ಸೊ ರವಿ ಮತ್ತು ಗುರು ಡೈರೆಕ್ಟಾಗಿ ಅವರು ಮೈನಸ್ ಮಾಡಿಬಿಡ್ತಾರೆ ಆ ವಂಶಕ್ಕೆ. ಸರಿನಾ?